ಮಾಲಿವುಡ್ನಂತೆ ಸ್ಯಾಂಡಲ್ವುಡ್ನಲ್ಲೂ ಲೈಂಗಿಕ ಹಿಂಸೆ ನಡೀತಾ ಕನ್ನಡ ಏನು ಚಿತ್ರರಂಗದ ಲೈಂಗಿಕ ಹಿಂಸೆ ತನಿಖೆಗೆ ಈಗ ಕೂಗು ಎದ್ದಿದೆ. ಕೇರಳ ಮಾದರಿಯಲ್ಲೇ ಕರ್ನಾಟಕದಲ್ಲೂ ಇನ್ವೆಸ್ಟಿಗೇಷನ್ ಆಗಬೇಕು ಅನ್ನುವಂತ ಆಗ್ರಹಿಸ್ತಾ ಇದ್ದಾರೆ. ಕೇರಳದಂತೆ ಸ್ಯಾಂಡಲ್ವುಡ್ನಲ್ಲೂ ಕಾಸ್ಟಿಂಗ್ ಕೌಚ್ ಬಿರುಗಾಳಿ ಶುರುವಾಗಿದೆ. ಸ್ಯಾಂಡಲ್ವುಡ್ನಲ್ಲೂ ನಡೀತಾ ಹಾಗಾದ್ರೆ ಸೆಕ್ಸ್ ಟಾರ್ಚರ್ ಅನ್ನುವಂತಹ ಪ್ರಶ್ನೆ. ಲೈಂಗಿಕ ಕಿರುಕುಳದ ಬಗ್ಗೆ ತನಿಖೆಗೆ ನಟ ನಟಿಯರು ಈಗ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಡಿಮ್ಯಾಂಡ್ ಆಗಿತ್ತು, ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ನೂರ ಐವತ್ಮೂರು ನಟ ನಟಿಯರಿಂದ ಪತ್ರವನ್ನ ಬರೆಯಲಾಗಿದೆ. ನಟ ಕಿಚ್ಚ ಸುದೀಪ್, ಮೋಹಕ ತಾರೆ ರಮ್ಯಾ, ಐಂದ್ರಿತಾ ರೈ, ಸಂಯುಕ್ತ ಹೆಗ್ಡೆ, ಶ್ರದ್ಧಾ ಶ್ರೀನಾಥ್, ಸಾನಿ ಏನು ಸಾನ್ವಿ ಶ್ರೀವತ್ಸ, ಸಿಂಧು ರಾವ್, ಶ್ರುತಿ ಹರಿಹರನ್ ಹರಿಹರನ್ ಸಾರಿ ಆಶಿಕಾ ರಂಗನಾಥ್, ನಟ ಕಿಶೋರ್, ಹಿರಿಯ ಪತ್ರಕರ್ತರಾದಂತಹ ದಿನೇಶ್ ಅಮ್ಮಿನಮಟ್ಟು, ಭಾರತಿ ಹೆಗ್ಡೆ, ಕೆ ನೀಲಾ ಸೇರಿದಂತೆ ಹಲವರಿಂದ ಈಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನ ಬರೆಯಲಾಗಿದೆ. ಪತ್ರಕ್ಕೆ ಸಹಿ ಹಾಕಿ ಸಮಿತಿ ರಚನೆಗೆ ಸರ್ಕಾರಕ್ಕೆ ಈಗ ಒತ್ತಾಯಿಸ್ತಾ ಇದ್ದಾರೆ ನಟ ನಟಿಯರು. ಕೇರಳದ ಹೇಮಾ ಆಯೋಗದ ಮಾದರಿಯಲ್ಲಿ ಆಯೋಗವನ್ನ ರಚನೆ ಮಾಡಿ ಅನ್ನುವಂತ ಆಗ್ರಹ ಈಗ ಕೇಳಿ ಬರ್ತಾ ಇದೆ. ಇವತ್ತು ಫೈರ್ ಸಂಘಟನೆಯಿಂದ ಸಿಎಂ ಸಿದ್ದರಾಮಯ್ಯ ಅವರು ಭೇಟಿಯನ್ನ ಕೊಡ್ತಾ ಇದ್ದಾರೆ. ಕವಿತಾ ಲಂಕೇಶ್ ನೇತೃತ್ವದ ಚಲನಚಿತ್ರರಂಗದ ಗಣ್ಯರಿಂದ ಭೇಟಿಯಾಗುತ್ತೆ. ಹೀಗಾಗಿ ಒಂದು ಕಡೆ ಕೇರಳದ ಮಾದರಿಯಲ್ಲಿ ಸಮಿತಿಯನ್ನ ರಚನೆ ಮಾಡಿ ಅನ್ನುವಂತ ಏನು ಆಗ್ರಹಿಸ್ತಾ ಇದೆ ಫೈರ್ ಸಂಘಟನೆ. ಈಗಾಗಲೇ ಏನು ಮಾಲಿವುಡ್ನಂತೆ ಸ್ಯಾಂಡಲ್ವುಡ್ನಲ್ಲೂ ಲೈಂಗಿಕ ಹಿಂಸೆ ಬಿರುಗಾಳಿ ಶುರುವಾಗಿರುವಂತದ್ದು. ಹೀಗಾಗಿ ಕನ್ನಡ ಚಿತ್ರರಂಗದ ಲೈಂಗಿಕ ಹಿಂಸೆ ತನಿಖೆಗೆ ಒಂದು ಕಡೆ ತನಿಖೆ ಮಾಡುವಂತೆ ನಟ ನಟಿಯರು ಕೇಳ್ಕೊಳ್ತಾ ಇದ್ದಾರೆ. ಕೇರಳ ಮಾದರಿಯಲ್ಲೇ ಕರ್ನಾಟಕದಲ್ಲೂ ತನಿಖೆ ಮಾಡಬೇಕು ಅನ್ನುವಂತಹ ಆಗ್ರಹ ಕೇಳಿ ಬರ್ತಾ ಇರುವಂತದ್ದು. ಕೇರಳದಂತೆ ಸ್ಯಾಂಡಲ್ವುಡ್ನಲ್ಲೂ ಕಾಸ್ಟಿಂಗ್ ಕೌಚ್ ಬಿರುಗಾಳಿ ಶುರುವಾಗಿರುವಂತದ್ದು. ಹೀಗಾಗಿ ಸ್ಯಾಂಡಲ್ವುಡ್ನಲ್ಲೂ ಸೆಕ್ಸ್ ಟಾರ್ಚರ್ ನಡೀತಾ ಇದೆಯಾ ಅನ್ನುವಂಥ ಕಾರಣಕ್ಕಾಗಿ ಲೈಂಗಿಕ ಕಿರುಕುಳದ ಬಗ್ಗೆ ತನಿಖೆಗೆ ಈಗ ನಟ ನಟಿಯರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಬರೋಬ್ಬರಿ ನೂರ ಐವತ್ತ್ ಮೂರು ನಟ ನಟಿಯರಿಂದ ಪತ್ರವನ್ನ ಬರೆಯಲಾಗಿದೆ. ಇದ್ರ ಬಗ್ಗೆ ತನಿಖೆ ಆಗ್ಬೇಕು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನ ಬರೆದಿದ್ದಾರೆ. ನಟ ಕಿಚ್ಚ ಸುದೀಪ್ ಆಗಿರ್ಬೋದು, ಮೋಹಕ ತಾರೆ ರಮ್ಯಾ ಆಗಿರ್ಬೋದು, ಐಂದ್ರಿತಾ ರೈ, ಸಂಯುಕ್ತ ಹೆಗ್ಡೆ, ಶ್ರದ್ಧಾ ಶ್ರೀನಾಥ್, ಸಾನ್ವಿ ಶ್ರೀವತ್ಸವ್, ಸಿಂಧು ರಾವ್, ಶ್ರುತಿ ಹರಿಹರನ್, ಆಶಿಕಾ ರಂಗನಾಥ್, ನಟ ಕಿಶೋರ್, ಹಿರಿಯ ಪತ್ರಕರ್ತರಾದಂತಹ ದಿನೇಶ್ ಅಮ್ಮಿನಮಟ್ಟು, ಭಾರತಿ ಹೆಗ್ಡೆ, ಕೆ ನೀಲಾ ಸೇರಿದಂತೆ ಈಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ಹಲವರಿಂದ ಪತ್ರವನ್ನ ಬರೆಯಲಾಗಿರುವಂತದ್ದು.